ಹೆಚ್ಚಿನ ಅಂಶ ಈ ಮಣ್ಣಿನ ಋಣ ಮುಗೀತವನಿಗೆ.
ಹ್ಮ್ ಹ್ಮ್ ಮುಗಿ ಹೆಚ್ಚು ಮುಗಿದಿದೆ ಅವನಿಗೆ.
ನಮ್ಮನ್ನು ಕೆಣಕ್ತಾನೆ.
ಹೌದು, ಅವ ಆಗ ಬಂದೆ ಯಾರು ಯಾರು ಅಂತ ಹೇಳ್ತಾನೆ.
ಇಲ್ಲಿ ಬಾ.
ನಾವು ಬಂದದ್ದಷ್ಟೇ ಯಾರು ಅಂತ ಹೇಳಿದ್ರೆ ನಮಗೆ ಬೇಸರ ಆಗುದಿಲ್ವಾ?
ಬೇಸರ ಏನು, ನನಗೆ ಉತ್ತರ ಕೊಡೋದಕ್ಕೂ ಮನಸ್ಸು ಬರುದಿಲ್ಲ.
ಮತ್ತೆ ಹೌದು, ನಮಗೆ ಹೋಗುವಾಗ ತಗೊಂಡು ಹೋಗುವಾಗ ಆದ್ರೂ ಬೇಸರ ಆಗುದಿಲ್ವಾ?
ಇಲ್ಲಿ ಮಧ್ಯದಲ್ಲಿ ನಿಲ್ಲು. ನೀನು ಎಂತದನ್ನು ತಗೊಂಡು ಹೋಗುದು?
ಬಂದ ತಕ್ಷಣ ಯಾರು ಅಂತ ಹೇಳಿದ್ರೆ ಇವ
ಮಧ್ಯ ಹಾಗಲ್ಲ, ಮಧ್ಯದಲ್ಲಿ ನಿಲ್ಲು.
ಮಧ್ಯ ಬೇಕಾ? ಅಲ್ಲ, ನಾನು
ನಾನು ಯಾರು, ನನ್ನ ಯೋಗ್ಯತೆ ಏನು, ಅವನಿಗೆ ಉತ್ತರ ಹೇಳಿಬಿಡು.
ಹ್ಮ್ ಹ್ಮ್
ಹಾ,
ಅಲ್ಲೇ ನಿಲ್ಲು. ಕಿವಿ ಕೇಳ್ತದೆ ನನಗೆ,
ನಮಗೆ ಹತ್ತಿರ ಬಂದು ಮಾತಾಡಿ ಅಭ್ಯಾಸ.
ಅಪಾಯ ಉಂಟು, ಅಪಾಯ.
ನನಗೆ ಅಭ್ಯಾಸ ಇಲ್ಲ ಅದು.
ಹೆಚ್ಚಿನ ಅಂಶ ಇವನ ಬಾಯಿ ವಾಸನೆ ಬರ್ತದೆ.
ಏಯ್!
ಹುಚ್ಚ.
ನಮಗೆ ಎದುರಿನವರಿಗೆ ತೊಂದರೆ ಆಗಬಾರ್ದಲ್ಲ,
ಮಾತಾಡುವವ ನೀನು,
ಹಾ ಹಾ
ಹಾಗೆ ಅವ ದೂರ ನಿಂತು ಮಾತಾಡಿ ಅಂತ ಹೇಳೋದು.
ಓ
ನಾನು ಮಾತಾಡಿದೆ ಅಲ್ವ?
ಎಲ್ಲಿಯಾದ್ರೂ ಹೋಗುವಾಗ ಅವರ ಹತ್ತಿರ ಹೋಗ್ಲಿಕ್ಕಾಗುದಿಲ್ಲ, ಮಾತಾಡ್ಲಿಕ್ಕೆ.
ಹ್ಮ್ ನೀನು ನನ್ನ ಹತ್ರ ಬರುವುದಿಲ್ವ?
ಮತ್ತೆ
ನಿನ್ನ ಹತ್ರ ನಾನು ಬರುವುದಿಲ್ವ? ನಾವೆಲ್ಲ ಒಟ್ಟಿಗಿರುವುದಿಲ್ವ?
ನಮ್ಮದೇ ಹೇಗುದುಂಟು ಅಂತ ನಮಗೆ ಗೊತ್ತಿಲ್ವಾ? ಹಾಗಾದ್ರೆ ಇವನಲ್ಲಿ ಉಂಟು ಸಮಸ್ಯೆ.
ಹಾ,
ನಿಮ್ಮ ಸಮಸ್ಯೆ ಇಟ್ಟುಕೊಂಡು ನಮ್ಗೆ ನೀವು ದೂರ ನಿಲ್ಲಿ ಅಂತ ಹೇಳುದು.
ಅದು ಒಬ್ಬ ಒಳ್ಳೆಲ್ಲ ಬುದ್ಧಿವಂತಿಕೆ ಅದು.
ತೊಂದರೆ ಇಲ್ಲ, ಅವರಿಗೆ ತೊಂದರೆ ಆಗುದಾದ್ರೆ ದೂರ ನಿಲ್ಲು. ನಾವ್ಯಾರು ಗೊತ್ತುಂಟಾ?
ಗೊತ್ತಿದ್ರೆ ಕೇಳ್ತೇನೆ ನಾನು.
ನೀನು ಪ್ರಶ್ನೆಗೆ ಪ್ರಶ್ನೆ ಉತ್ತರ ಅಲ್ಲ, ಪ್ರಶ್ನೆಗೆ ಉತ್ತರ ಗೊತ್ತಿದ್ರೆ ಉಂಟು ಅಂತ ಹೇಳ್ಬೇಕು, ಇಲ್ಲದ್ರೆ ಮತ್ತೆ
ಹಾಗಿದ್ರೆ ಉತ್ತರ ಕೊಡು, ಪ್ರಶ್ನೆ ಕೇಳಬೇಡ.
ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ.
ನಾಲ್ಕು ವಾಕ್ಯದಲ್ಲಿ, ಒಂದೇ ವಾಕ್ಯದಲ್ಲಿ.
ಒಂದೊಂದು ವಾಕ್ಯದಲ್ಲಿ ನಾಲ್ಕು ಪ್ರಶ್ನೆಗಳು.
ನಾಲ್ಕು ವಾಕ್ಯ ಆಗುದಿಲ್ಲ, ಅವಕಾಶ ಇಲ್ಲ ನಿನಗೆ.
ಇವರು ಯಾರು?
ಏಯ್, ಯಾರಿಗ ಕೈ ಬೀಸುದು ನೀನು?
ಛೇ, ಪ್ರಶ್ನೆ ಕೇಳಿದಲ್ಲ.
ನೇತಾರ ನೇತಾರ
ಇವರು ನೇಕಾರ.
ದೂರ ಅಲ್ಲಿ
ನೇಕಾರ ನೇಕಾರ
ಏ
ಆ ಉದ್ಯೋಗ ಮಾಡುವವರ ಕಾಡಲ್ಲಿ ಯಾಕೆ ಕೆಲಸ ಮಾಡ್ತಾನ ಅವನು?
ನೇಕಾರ ಅಂತ ಹೇಳಿದ್ರೆ ಯಾರು ಗೊತ್ತುಂಟಾ? ಹಾ, ನೇಕಾರ ಅಂತ ಹೇಳಿದ್ರೆ ಯಾರು ಗೊತ್ತುಂಟಾ?
ಗೊತ್ತು ಗೊತ್ತುಂಟು
ಯಾರು?
ಶೆಟ್ಟಿಗಾರ.
ಗೊತ್ತುಂಟು. ನೇಕಾರ ಅಂತ ಹೇಳಿದ್ರೆ ನಿನ್ನ ಮಾವ.
ಅದಲ್ಲ, ನೀವು ನಮಗೆ ನೇಕಾರ, ಶೆಟ್ಟಿಗಾರ,
ಮತ್ತೆ ಏ ಶಕ್ತಿಗಾರ, ಶೆಟ್ಟಿಗಾರ ಅಲ್ಲ, ಶಕ್ತಿಗಾರ.
ಶೆಟ್ಟಿಗಾರ. ಹ್ಮ್,
ಹ್ಮ್ ಹೇಳು.
ಗೊತ್ತಾಯ್ತಾ?
ಶಕ್ತಿಗಾರ ಅವನ?
ಹಾ ಹಾ, ನಾನು ಅದಿ.
ಹೌದು, ಆದಿ ನೀನೇ ಹೇಳಬೇಕಷ್ಟೇ, ನೋಡುವಾಗ ಗೊತ್ತಾಗುದಿಲ್ಲ
ಹೇಳ್ಬೇಕಾಗಿ.
ಇಲ್ಲ, ನೀವು ಒಪ್ಪದಿದ್ರೆ ಆ ಇಲ್ಲ, ನಮಗೆ ಸಂದರ್ಭ ಸಿಗುದಿಲ್ಲ.
ಅವನನ್ನಾದ್ರೂ. ನೋಡುವಾಗ ಸ್ವಲ್ಪ ಹೌದಾ?
ಇಲ್ಲದಿದ್ರೆ ನೀವು ಆರುವಾಗ ನಾನು ಆರ್ತಿದ್ದೆ, ಸ್ವಲ್ಪ ಕಾಲು ನೋವು ಉಂಟು. ಇಲ್ಲದಿದ್ರೆ ನಾನು ಅಲ್ವಾ?
ಗೊತ್ತಾಗಿದೆ ನನಗೆ.
ನೀನು ಅದನ್ನು ನಮ್ಮದ ಕೊರತೆಯನ್ನು ನಾವು ಅವನಲ್ಲಿ ಹೇಳುವುದಲ್ಲ,
ಇಷ್ಟು ಸಂದರ್ಭ ಸಿಕ್ಕಿದೆ ನೀನು.
ಓ, ನಮ್ಮ ಸಮಸ್ಯೆ ಹೇಳಲಿಕ್ಕಿಲ್ಲ.
ನಾವು ಅದು ನನ್ನಲ್ಲಿ
ಅದು ನೀನು ಮಾಡಿದ್ದೆ ಹೆಚ್ಚಿಗಾಯ್ತು.
ಮಾಡಿದ್ದೆ ಹೆಚ್ಚಾಕಿದ್ರೆ ತಲೆಗೆ ಬೀಳ್ತಿತ್ತು, ಕಾಲಿಗೆ ಬೀಳ್ತಿರ್ಲಿಲ್ಲ.
ಅದು
ನೀವು ಅದೆಲ್ಲ ಮಾತಾಡಬೇಡಿ, ಗೊತ್ತಾಯ್ತಲ್ಲ? ಮತ್ತೆ ಇಷ್ಟಾದದಕ್ಕೆ ತಲೆ ಬಿಸಿಯಲ್ಲಿದ್ದೇನೆ, ಮತ್ತೆ ಅದನ್ನೆಲ್ಲ ನನ್ನನ್ನು ಮಾನಸಿಕ ಮಾಡ್ತಾರಂತ.
ಯಾರು ಅಂತ ಹೇಳು.
ಮಾನಸಿಕ
ಇಲ್ಲ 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 ಇಲ್ಲ.
ನೀನು ಮಾಡುವುದಕ್ಕೆ ಎಂತದ್ದು?
ಈಗಲೇ ಆಗಿದ್ದೀಯ ಮತ್ತೆಂತ?
ಓ, ಹಾಗೆ ಆಗಿದ?
ಇಲ್ಲಿ ಬಾ, ಅಲ್ಲಿ ನಿಲ್ಲು.
ಏಯ್ ಹಾ
ಇವರು ಈಗ ಮನಸ್ಸು ಮಾಡಿದ್ರೆ, ನಾನು ಅವರ ಯೋಗ್ಯತೆ ಹೇಳ್ತೇನೆ, ಮನಸ್ಸು ಮಾಡಿದ್ರೆ ಆಕಾಶದ ಅಗಲ ಎಷ್ಟು ಅಂತುಂಟ ಈಗ ಅಳತೆ ಮಾಡ್ತಾರೆ ಅವರು.
ಆ ಮನಸ್ಸು ಯಾವಾಗ ಮಾಡುದು ಅವರು?
ದಿವಸದಲ್ಲಿ ಒಮ್ಮೆ ಮಾಡ್ತೀರಲ್ಲ ರೇ?
ಅದಕ್ಕೆ ಉತ್ತರ ಇಲ್ಲ.
ಇಲ್ಲ ಇಲ್ಲ, ಅಳತೆ ಮಾಡ್ತಾರೆ.
ಹ್ಮ್ ಹಾ ಹಾ
ಗಾಳಿಯನ್ನು ಕೈಯಲ್ಲಿ ಹಿಡಿತಾರೆ, ನೀರು ಕುಡಿತಾರೆ.
ನೀರು ಅವನು ಕುಡಿತಾನೆ.
ಅದನ್ನೇ ಕುಡಿಯುವುದಾ?
ಆ ಆ ಪ್ರವೇಶ ಆದ ತಕ್ಷಣ ಕುಡಿತಾರೆ ಅವರು.
ಅದನ್ನೇ ಕುಡಿಯುವುದಾ?
ಏ ಶರದಿಯ ನೀರನ್ನು ಬ
ಸರದಿಯ ನೀರನ್ನು ಬತ್ತಿಸ್ತಾರೆ, ಆ ಹೊಯ್ಗೆಯನ್ನು ತಿಂತಾರೆ.
ಹೌದಾ? ಹಾ
ಎಂತ ಒಂದು ದರಿದ್ರ ಬಂದಿದೆ
ಅದೇ ತಿನ್ಬೇಕು.
ನಿನಗೆ ಎರಡು ಬೀಳುವ ಲಕ್ಷಣ ಉಂಟು ಈಗ.
ಇಲ್ಲ, ಅದು ನನಗೆ ಹೊಯ್ಗೆ ವಿಷಯ ಮಾತಾಡದಿದ್ರೆ
ನಿನಗೆ ಹೋಯ್ ಅದು ಹೇಳಿದ ಕೂಡಲೇ ಅದೇನು ಅದು ಏನು ಏರುವುದೇನು
ನೋಡು. ಅಪಾಯ ಉಂಟು, ಅಪಾಯ ಉಂಟು ನಿನಗೆ.
ಏರದೆ ಮತ್ತೆ ಆ ಎರಡು
ನಿನಗೆ? ಅವತ್ತೊಂದ್ಸಲ ನೀನು ಮಾತಾಡಿದ್ದಿ, ಅವಾಗ ನನ್ನ ಕೈಯಿಂದ ಬೈಗುಳ ತಿಂದಿದ್ದೀನಿ.
ಮಾತಾಡಿದಾಗ ಯಾರನ್ನೆಲ್ಲ ಕರೆದಿದ್ದೇನೆ ಅಂತ ಎಲ್ಲರಿಗೂ ಕರೆದಿದ್ದೇನೆ, ಒಮ್ಮೆ ಬಂದು ಹ್ಮ್ ಹಾಗೆ ದೊಡ್ಡ ಜನ ಅವರು.
ನೀನೀಗ ಮೊದಲೇ ಅಪಾಯದಲ್ಲಿ. ಹಾ
ವಕ್ರನಕ
ಎಂತದು?
ಎಂತ?
ವಕ್ರ ಅದೇ ವಕ್ರ ವಕ್ರನಕ ವಕ್ರ
ವಕ್ರ. ಹಾ ಎಂತದು ಹೆಸರ?
ಹಾ.
ಅವರ ಹೆಸರು ಗೊತ್ತಾಯ್ತಲ್ಲ?
ಹ್ಮ್ ಗೊತ್ತಾಯ್ತು.
ಏ ನೀನ್ ಯಾರ?
ಏ ಏ ಎಂತದು?
ಏನ್ ನೀ
ನಾನು ನಾನೇ ಈ ಪ್ರದೇಶದ ಅಧಿಕಾರಿ ನಾನು.
ಇದು?
ಇಲ್ಲಿ ಹೇಳುವವ ಕೇಳುವವ ನಾನೇ.
ಬೇಟೆಯಾಡುವುದಕ್ಕೆ ಬಂದಿದ್ದೇವೆ, ನಮ್ಮನ್ನು ಕೆಣಕತಿ ಎಂದಾದರೆ ನಿನ್ನ ಸರ್ವನಾಶ ಅಂತ ಗ್ರಹಿಸಿಕ.
ಆ ಆ
ಏನು?
ಯಾರು ಸರ್ವನಾಶ?